E P F O Pension ಖಾಸಗಿ ವಲಯದಲ್ಲಿ ಹತ್ತು ವರ್ಷ ಸೇವೆ ಸಲ್ಲಿಸಿದವರಿಗೆ ಸಿಗುವ ಪಿಂಚಣಿ ಎಷ್ಟು? ನಮಸ್ಕಾರ ಸ್ನೇಹಿತರು, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. E P F Pension. ನೀವು ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ? ನೌಕರರ ಭವಿಷ್ಯ ನಿಧಿ ಸಂಸ್ಥೆಯ ಸದಸ್ಯರಾಗಿದ್ದೀರಾ? ಹಾಗಿದ್ರೆ ಹತ್ತು ವರ್ಷ ಕೆಲಸ ಮಾಡಿದ್ರೆ ನಿಮಗೆ ಎಷ್ಟು ಪಿಂಚಣಿ ಸಿಗುತ್ತೆ ಗೊತ್ತಾ? ಇಲ್ಲಿದೆ ಸಂಪೂರ್ಣ ಮಾಹಿತಿ. ನೀವು ಸರ್ಕಾರಿ ನೌಕರರೇ ಆಗಿರಿ ಅಥವಾ ಖಾಸಗಿ ವಲಯದಲ್ಲಿ ದುಡಿಯುತ್ತೀರಿ, ಎಲ್ಲರಿಗೂ ತಾವು ದುಡಿಯುವ ಸಮಯದಲ್ಲಿ ಪಡೆಯುವ ವೇತನದಂತೆ ವೃದ್ಧಾಪ್ಯದಲ್ಲಿ ಪಡೆಯುವ ಪಿಂಚಣಿ ಬಗ್ಗೆಯೂ ಚಿಂತೆ ಇದ್ದೇ ಇರುತ್ತದೆ. ಪ್ರತಿ ಉದ್ಯೋಗಿಗೂ ವೃದ್ಧಾಪ್ಯದಲ್ಲಿ ಆರ್ಥಿಕ ಭದ್ರತೆಯನ್ನು ನೀಡುವ ದೃಷ್ಟಿಯಿಂದಲೇ ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಇ ಪಿ ಎಫ್ ಹಾಗೂ ಇ ಪಿ ಎಸ್ ಸೌಲಭ್ಯಗಳನ್ನು ಒದಗಿಸುತ್ತದೆ. ಖಾಸಗಿ ವಲಯದ ಉದ್ಯೋಗಿಗಳು ಉದ್ಯೋಗದಲ್ಲಿರುವಾಗ ಇ ಪಿ ಎಫ್ ಒಗೆ ಸದಸ್ಯರಾಗಿದ್ದು ಹತ್ತು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಕಾಲ ಅದಕ್ಕೆ ಕೊಡುಗೆ ನೀಡಿದ್ದರೆ ನಿಯಮಾನುಸಾರ ತಿಂಗಳು ಇ ಪಿ ಎಸ್ ನೌಕರರ ಪಿಂಚಣಿ ಯೋಜನೆ ಅಡಿಯಲ್ಲಿ ಪಿಂಚಣಿ ಪಡೆಯುತ್ತಾರೆ. ಇ ಪಿ ಎಸ್ ಪಿಂಚಣಿ ಪಡೆಯಲು ಕನಿಷ್ಠ ಸೇವಾ ಅವಧಿ ಎಷ್ಟು? ಯಾವ ಉದ್ಯೋಗಿಗಳು ಪಿಂಚಣಿ ಪ್ರಯೋಜನಗಳಿಗೆ ಅರ್ಹರು? ಹತ್ತು ವರ್ಷ ಸೇವೆಗೆ ಅವರು ಎಷ್ಟು ಪಿಂಚಣಿ ಪಡೆಯುತ್ತಾರೆ ಗೊತ್ತಾ ಎಂಬ ಎಲ್ಲ ಮಾಹಿತಿ ಇಲ್ಲಿದೆ. ಉದ್ಯೋಗಿಗಳು ಐವತ್ತೆಂಟು ವರ್ಷ ವಯಸ್ಸಿನ ನಂತರ ತಮ್ಮ ಇ ಪಿ ಎಫ್ ಒ ಪಿಂಚಣಿಯನ್ನು ಪಡೆಯಲು ಪ್ರಾರಂಭಿಸುತ್ತಾರೆ. ಉದ್ಯೋಗ ನಷ್ಟ ಅಥವಾ ರಾಜೀನಾಮೆಯಂತಹ ಸಂದರ್ಭಗಳಲ್ಲಿ ಐವತ್ತು ವರ್ಷದ ನಂತರವೂ ಪಿಂಚಣಿ ಸೌಲಭ್ಯ ಸಿಗಲಿದೆ. ಆದಾಗ್ಯೂ ಅಂತಹ ಪರಿಸ್ಥಿತಿಯಲ್ಲಿ ಪಿಂಚಣಿ ಕಡಿಮೆ ಇರುತ್ತದೆ. ಹತ್ತು ವರ್ಷಗಳಿಗಿಂತ ಕಡಿಮೆ ಸೇವೆಯನ್ನು ಹೊಂದಿರುವ ಉದ್ಯೋಗಿಗಳು ಪಿಂಚಣಿ ಬದಲಿಗೆ ತಮ್ಮ ಇ ಪಿ ಎಸ್ ಖಾತೆಯಿಂದ ಹಣವನ್ನು ಹಿಂಪಡೆಯುವ ಸೌಲಭ್ಯವನ್ನು ಹೊಂದಿರುತ್ತಾರೆ. ನೌಕರರ ಪಿಂಚಣಿ ಯೋಜನೆಯನ್ನು ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಇ ಪಿ ಎಫ್ ಒ ನಿರ್ವಹಿಸುತ್ತದೆ. ಇ ಪಿ ಎಸ್ ಪಿಂಚಣಿ ಪಡೆಯಲು ನೌಕರರು ಕನಿಷ್ಠ ಹತ್ತು ವರ್ಷಗಳ ಕಾಲ ಕೆಲಸ ಮಾಡಿರಬೇಕು. ಇ ಪಿ ಎಸ್ ಮೂಲಕ ಲಭ್ಯವಿರುವ ಕನಿಷ್ಠ ಮಾಸಿಕ ಪಿಂಚಣಿ ಒಂದು ಸಾವಿರ ರು. ಇ ಪಿ ಎಫ್ ಒ ಸದಸ್ಯರಿಗೆ ಪಿಂಚಣಿ ನೀಡಲು ಒಂದು ಸೂತ್ರವನ್ನು ಬಳಸಲಾಗುತ್ತದೆ. ತಿಂಗಳ ಪಿಂಚಣಿ is equal to ಪಿಂಚಣಿ ವೇತನ ಇಂಟು ಪಿಂಚಣಿ ಸೇವೆ ಅಪಾನ್ ಎಪ್ಪತ್ತು. ಪಿಂಚಣಿ ಕಳೆದ ಅರವತ್ತು ತಿಂಗಳ ಸಂಬಳದ ಸರಾಸರಿ, ಪಿಂಚಣಿ ಪಡೆಯಬಹುದಾದ ಸೇವೆ, ಇ ಪಿ ಎಸ್ಗೆ ಕೊಡುಗೆ ನೀಡಿದ ಒಟ್ಟು ವರ್ಷಗಳ ಸೇವೆ. ಉದಾಹರಣೆಗೆ, ಯಾವುದೇ ನೌಕರನ ಪಿಂಚಣಿ ವೇತನವು ಹದಿನೈದು ಸಾವಿರ ರು ಆಗಿದ್ದರೆ, ಸೇವಾವಧಿ ಕೇವಲ ಹತ್ತು ವರ್ಷಗಳಾಗಿದ್ದರೆ ಮಾಸಿಕ ಪಿಂಚಣಿಯ ಲೆಕ್ಕಾಚಾರ ಹೀಗಿರುತ್ತದೆ. ಮಾಸಿಕ ಪಿಂಚಣಿ ಹದಿನೈದು ಸಾವಿರ ಇಂಟು ಹತ್ತು ಅಪಾನ್ ಎಪ್ಪತ್ತು is equal to ಎರಡು ಸಾವಿರದ ಒಂದು ನೂರ ನಲವತ್ತ್ಮೂರು ರು. ಎಂದರೆ ಆತ ಹತ್ತು ವರ್ಷಗಳ ಕಾಲ ಕೆಲಸ ಮಾಡಿದ್ದರೆ ಅವರಿಗೆ ಐವತ್ತೆಂಟನೇ ವಯಸ್ಸಿನಲ್ಲಿ ಮಾಸಿಕ ರು ಎರಡು ಸಾವಿರದ ಒಂದು ನೂರ ನಲವತ್ತ್ಮೂರು ಪಿಂಚಣಿ ಸಿಗುತ್ತದೆ. ಇದು ಅವರ ನಿವೃತ್ತಿ ಆದಾಯವಾಗಿರುತ್ತದೆ. ಒಂದೊಮ್ಮೆ ಸೇವಾವಧಿ ಹೆಚ್ಚಾಗಿದ್ದರೆ ಪಿಂಚಣಿ ಮೊತ್ತವು ಅಧಿಕವಾಗಿರಲಿದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.